ಪಿಗ್ಮೆಂಟೇಷನ್ ವಾಸಿ ಆಗೋದೇ ಕಷ್ಟ. ಅದರಲ್ಲೂ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಪಿಗ್ಮೆಂಟೇಷನ್ ಇತ್ತು ಅಂದರೆ ಇನ್ನೂ ತೀರಾ ಕಷ್ಟ. ಸೇಮ್ ಆಸ್ ಹೈಪೋ ಪಿಗ್ಮೆಂಟೇಷನ್ ಮತ್ತು ಡರ್ಮಿಸ್ ಲೆವೆಲಲ್ಲಿರೋರಷ್ಟೇ ಸೇಮ್ ಪ್ರಾಬ್ಲಮ್ ಆಗುತ್ತೆ. ಅಟ್ಲೀಸ್ಟ್ ನಾವು ಡರ್ಮಿಸ್ ಅವ್ರಿಗೆ ಮತ್ತು ಹೈಪರ್ ಪಿಗ್ಮೆಂಟೇಷನ್ಗೆ ಕೆಲವೊಂದು ರೆಮಿಡೀಸ್ ಹೇಳ್ಬೋದು, ನಾಟಿ ಔಷಧಿಗಳು ಹೇಳ್ಬೋದು, ಹೋಮ್ ರೆಮಿಡೀಸ್ ಹೇಳ್ಬೋದು, ಆಯುರ್ವೇದಿಕ್ ರೆಮಿಡೀಸ್ ಹೇಳ್ಬೋದು. ಬಟ್ ಈ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಒಂದು ಮಾಡಿದ್ರೆ ಜಾಸ್ತಿ, ಒಂದು ಮಾಡಿದ್ರೆ ಕಮ್ಮಿ. ಸೊ ಆ ನಿಟ್ಟಿನಲ್ಲಿ ನನಗೆ ಸುಮಾರಷ್ಟು ಕಮೆಂಟ್ಸ್ ನಿನ್ನೆ ಬಂದಿದೆ, ನಿನ್ನೆ ಮೊನ್ನೆ ಎರಡು ದಿನದಿಂದ. ಸೊ ನಿನ್ನೆ ಜಾಸ್ತಿ ಇದೆ, ಹೇಮಾ ನಮಗೆ ಸೆನ್ಸಿಟಿವ್ ಸ್ಕಿನ್ಗೆ ಹೇಳಿ ಅಂತ. ಅದು comments both ladies and gents ಇಬ್ಬರೂ ಕೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ರಾಮಬಾಣ ತಂದಿದ್ದೀನಿ. ಸೊ ಎರಡು ವಿಷಯನೇ ಅಪ್ಪ ಇಟ್ಕೊಳ್ಳಿ. ಇವಾಗ ಒಬ್ರಿಗೆ ಆರು ದಿನದಲ್ಲಿ ಹೋಗಿದೆ ಅಂದರೆ ನಮಗೂ ಆರು ದಿನ ಐದು ದಿನದಲ್ಲಿ ಹೋಗುತ್ತೆ ಅನ್ನೋದು ಸುಳ್ಳು. ನಮ್ಗೆ ಎರಡು ದಿನದಲ್ಲೂ ಹೋಗ್ಬೋದು, ಎರಡು ದಿನದಲ್ಲೂ ಹೋಗದೇ ಇರ್ಬೋದು. ಇದನ್ನು ಈ ಮೈಂಡ್ಸೆಟ್ನ ಅರ್ಥ ಮಾಡ್ಕೊಂಬಿಡಿ. Depending upon the skin type number one, ಆಯಿತಾ? ಇವಾಗ ಎಷ್ಟೋ ಸಲ ನೋಡಿ, ಅವ್ರಿಗೆ ಆರು ವರ್ಷ ಬಂದಿರೋದು ಒಂದು ವಾರದಲ್ಲಿ ಹೋಗಿದೆ, ಕೆಲವ್ರಿಗೆ ಎರಡು ವರ್ಷ ಬಂದಿರೋದು ಒಂದು ತಿಂಗಳು ಪ್ರೊಸೀಜರ್ ಮಾಡಿದರೂ ಹೋಗಿರಲ್ಲ, ಆಯಿತಾ? ಆ ನಿಟ್ಟಲ್ಲಿ ಇವತ್ತು ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಹೋಮ್ ರೆಮಿಡೀಸ್ ಹೇಳ್ತೀನಿ. ಇದು ಎಲ್ಲರೂ ಮಾಡ್ಕೊಳ್ಬೋದು, ಎಲ್ಲರಿಗೂ ರಾಮಬಾಣ. ಬಟ್ ಸೆನ್ಸಿಟಿವ್ ಸ್ಕಿನ್ ಅವ್ರು ನೋಡ್ಕೊಂಡು ಮಾಡ್ಕೊಳ್ಳಿ. ನನಗೆ ಒಬ್ಬರು ಸರ್ ಮೆಸೇಜ್ ಮಾಡಿದರು, ಜೈರಾಮ್ ಗೌಡ ಅಂತ ಸರ್ ಹೆಸರು. ಸರ್, ನಿಮಗೆ ಡೀಟೇಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ನಾನು ಇದರಲ್ಲಿ, ನೀವು ಮೆಸೇಜಲ್ಲಿ ಮಾಡಿದ್ದೀನಿ. ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಡೆಫಿನೆಟಾಗಿ ಹೋಗುತ್ತೆ. ಬಟರ್ಫ್ಲೈ ಅಂತ ಹೇಳಿದ್ದೀರಾ, ಸೊ ಬಟರ್ಫ್ಲೈ ನೋಡಿ, ಬಟರ್ಫ್ಲೈ ನೋಡಿ ಹಿಂಗೂ ಬರ್ಬೋದು, ಓಕೆ, ಹಿಂಗೂ ಬರ್ಬೋದು. ಹಿಂಗೆ ಬಂದ್ರೇ ಬಟರ್ಫ್ಲೈ ಅಂತಿಲ್ಲ, the design is butterfly. ಅದು ಇಲ್ಲಾದರೂ ಹಾಗಿರ್ಬೋದು, ಇಲ್ಲಾದರೂ ಹಾಗಿರ್ಬೋದು, ರೈಟ್? ಇದನ್ನು ಮೈಂಡ್ ಸೆಟ್ ಮಾಡ್ಕೊಳ್ಳಿ. ಒಂದು ಸಲ ಪ್ರೊಸೀಜರ್ ಮಾಡೋಕ್ಕೆ ಶುರು ಮಾಡಿದಾಗ ಆದಷ್ಟು ಸೂರ್ಯನ ಕಿರಣಗಳಿಂದ ಅವಾಯ್ಡ್ ಮಾಡಿ, ಸ್ಪೈಸಿ ಫುಡ್ ಅವಾಯ್ಡ್ ಮಾಡಿ, ಜಾಸ್ತಿ ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ ಇರೋ ಆಮ್ಲ, ನಲ್ಲಿಕಾಯಿ, ಆರೆಂಜು, ನಿಂಬೆಹಣ್ಣು ಇದೆಲ್ಲ ತೊಗೊಳಕ್ಕೆ ಶುರು ಮಾಡಿ. ನಾನು ಒಂದು ನಿಮಗೆ ಡಿಟಾಕ್ಸ್ ಡ್ರಿಂಕ್ ತೋರಿಸಿದ್ದೆ, ಕೊತ್ತಂಬರಿ, ಪಾಲಕ್ಕು, ಪುದೀನ ಇದನ್ನು ಯೂಸ್ ಮಾಡಿ. ಓಕೆ, ಇದಿಷ್ಟು ಆ್ಯಡ್ ಮಾಡ್ಕೊಳ್ಳಿ. ನೀವು ನಾನ್ ವೆಜ್ ತಿನ್ನೋರಾದರೆ ಫಿಶಸ್ನ ಯಥೇಚ್ಛವಾಗಿ ತಗೊಳ್ಳಿ. ಅದರ್ then mutton, ಚಿಕನ್ಗಿನ ಫಿಶ್ಶು ತುಂಬ ಒಳ್ಳೆಯದು for the skin inflammation, skin irritations, pigmentations. ಇವತ್ತಿನ ವೀಡಿಯೋಗೆ ಬಂದರೆ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ರಾಮಬಾಣ ಬಂದು ತಂದಿದ್ದೀನಿ. ಇದರಲ್ಲಿ ಚಿಕ್ಕ ಚಿಕ್ಕ ವಿಷಯಗಳನ್ನ ಹೇಳಿದ್ದೀನಿ. ಸೌತೆಕಾಯಿ ತೊಗೊಂಡಿದ್ದೀನಿ. ಸೌತೆಕಾಯಿನ ಡೈರೆಕ್ಟಾಗಿ ಯೂಸ್ ಮಾಡೋಂಗಿಲ್ಲ, ಫ್ರೀಝರಲ್ಲಿ ಇಡಬೇಕು, ಫ್ರಿಜ್ಜಲ್ಲಿ ಇಡಬೇಕು, ಎಷ್ಟೊತ್ತು ಇಡಬೇಕು, ಅದು ತಿರುಳು ತೊಗೊಂಡು ಏನು ಮಾಡಬೇಕು, ಅದನ್ನು ಏನು ಮಾಡಬೇಕು, ಫ್ರೀಝರಲ್ಲಿ ಎಷ್ಟೊತ್ತು ಇಡಬೇಕು, ಪ್ರತಿಯೊಂದು ಪ್ರಾಡಕ್ಟ್ ನಾನು ಏನೇನು ಕೊಟ್ಟಿದ್ದೀನೋ ಅವ್ರದ್ದು ವಾಟ್ಸಪ್ ಲಿಂಕ್ ಕೊಟ್ಟಿರ್ತೀನಿ ಓನರ್ದು, ಡೈರೆಕ್ಟ್ ಓನರು, ಮಧ್ಯ ಯಾರೂ ಇಲ್ಲ, ನಾನೂ ಇಲ್ಲ ಮಧ್ಯ, ಯಾಕಂದರೆ ನನಗೂ ಅದಕ್ಕೆ ಸಂಬಂಧ ಇಲ್ಲ. ನಾನು ಜಸ್ಟ್ ಓನರ್ದು ಇದು ಕೊಟ್ಬಿಟ್ಟಿರ್ತೀನಿ ವಾಟ್ಸಪ್ ಲಿಂಕು. ನೀವು ಪ್ರಾಡಕ್ಟ್ಸ್ನ ತೊಗೊಂಡು ಇನ್ನು ಒಂದು ಹದಿನೈದು ದಿನ ಇಪ್ಪತ್ತು ದಿನದಲ್ಲಿ ನಿಮಗೆ ಅವರು ಡಿಸ್ಪ್ಯಾಚ್ ಮಾಡ್ತಾರೆ. ಓಕೆ, ದುಡ್ಡಿಗೆ ನಾನು ಗ್ಯಾರಂಟಿ. ನಾವು ಅಂಥವ್ರ ಜೊತೆನೇ ನಾವು ಎಂಟು ತಿಂಗಳಿಂದ ಇರೋದು, ಆಯಿತಾ? ಸೊ ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ವಾಟ್ಸಪ್ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟ್ ಅವ್ರ ವಾಟ್ಸಪ್ ಲಿಂಕಿಗೆ ಹೋಗುತ್ತೆ. ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಇವತ್ತು ನಾನು ಬಳಸಿರೋದು ಕೆಲವೊಂದು ಪ್ರಾಡಕ್ಟ್ಗೆ ಕೆಲವೊಬ್ಬರು ಅಲರ್ಜಿ ಇರ್ಬೋದು, ಸೆನ್ಸಿಟಿವ್ ಸ್ಕಿನ್ ಅವ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ.
ಸೊ ಪ್ರತಿಯೊಂದನ್ನು ನೀವು ಸಪ್ರೇಟ್ ಸಪ್ರೇಟಾಗಿ ನೀರಲ್ಲಿ ಕಲಸಿ, ಅದು ಒಟ್ಟಿಗೆ ಕಲಿಸ್ಬೇಡಿ. ಇಲ್ಲಿ ಸುಮಾರು ಪ್ರಾಡಕ್ಟ್ಸ್ ಯೂಸ್ ಮಾಡಿರೋದ್ರಿಂದ ಒಂದೊಂದನ್ನು ಕುಡಿಯೋ ನೀರು ಪ್ರತಿಯೊಂದು ನೀವು ಥೆರಪಿ ಮುಖದ ಮೇಲೆ ಮಾಡಬೇಕಾದ್ರೆ, ನಾನು ಯಾವಾಗಾದರೂ ನೀರು ಅಂತ ಹೇಳಿದಾಗ ನೀವು ಕುಡಿಯೋ ನೀರು, ನೀವು ಇಂಟೇಕ್ ಏನು ತೊಗೊಳ್ತೀರೋ ಅದೇ ನೀರು ತೊಗೊಳ್ಬೇಕಾದ್ರೆ ಟ್ಯಾಪ್ ವಾಟ್ರ್ ತೊಗೊಳಂಗಿಲ್ಲ. ಇದನ್ನು ನಾನು ಹೇಳೋದು, ಇದು ರಾತ್ರಿ ಮಲ್ಗೋಕ್ಕೆ ಮುಂಚೆ ಮಾಡಿ ಅಂದರೆ it is ರಾತ್ರಿ ಮಲ್ಗೋಕ್ಕೆ ಮುಂಚೆನೇ ಮಾಡಿ. ಯಾಕೆಂದರೆ ನಾವು ಸೂರ್ಯನ ಕಿರಣಗಳನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ ಸ್ಟಾರ್ಟಿಂಗಲ್ಲಿ, ಆಯಿತಾ? ಇಲ್ಲಿ ಪ್ಯಾಚ್ ಟೆಸ್ಟ್ ಅಂದರೆ ಹಿಂಗೆ ಬರುತ್ತೆ. ರಾತ್ರಿ ಮಲ್ಗೋಕ್ಕೆ ಮುಂಚೆ ಒನ್ ಒನ್ ಪ್ರಾಡಕ್ಟ್ಗೂ ನೀರಲ್ಲಿ ಕಲಿಸ್ಬಿಟ್ಟು ಕುಡಿಯೋ ನೀರಲ್ಲಿ ಇಲ್ಲಿ ಅಪ್ಲೈ ಮಾಡಿ ಮಲ್ಕೊಳ್ಳೋದು. ಬೆಳಗ್ಗೆ ಎದ್ದು ನೋಡೋದು, ನಿಮ್ಗೆ ಇರಿಟೇಷನು, ನೆವೆ ಅದು ಇದು ಆಗಿಲ್ಲ ಅಂದರೆ ಫೈನ್. ಎಷ್ಟೋ ಸಲ ಕೆಲವೊಂದು ಪೆಕ್ಯುಲಿಯರ್ ಕೇಸಸ್ ಆಗುತ್ತೆ. ಯಾವಾಗ ಅಂದರೆ, ಹೌದಪ್ಪ ನಮಗೆ ಎಲ್ಲ ಪ್ಯಾಚ್ ಟೆಸ್ಟ್ ಎಲ್ಲ ಪಾಸ್ ಆಗೋದ್ವಿ, ನಾವು ನೆಕ್ಸ್ಟ್ ಪ್ರೊಸೀಜರ್ ಮಾಡೋಣ ಅನ್ನೋ ಟೈಮಲ್ಲಿ ನಿಮಗೆ ಅಲರ್ಜಿ ಸ್ಟಾರ್ಟ್ ಆಗುತ್ತೆ. ಆ ಅಲರ್ಜಿ ಆದಾಗ ನೀವು ನನಗೆ ಮೆಸೇಜ್ ಮಾಡಿ ಅಲರ್ಜಿ ಆಯಿತು ಅಂತ. ನಂಬರ್ ಒನ್, ಯೂಶ್ವಲಿ ಆಗಲ್ಲ, ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್. ಇಮಿಡಿಯೇಟಾಗಿ ಏನು ಮಾಡಬೇಕು ಅಂದರೆ ಐಸ್ ಕ್ಯೂಬ್ಸ್ ತೊಗೊಂಡು ರಬ್ ಮಾಡಬೇಕು. ನಾವು ಬರೀ ಪಾಸಿಟಿವೇ ಹೇಳ್ಕೊಂಡು ಕೂತ್ಕೊಂಡ್ರೆ ಒಂದು ಪ್ರಾಡಕ್ಟಲ್ಲಿ ನೆಗೆಟಿವ್ ಆಗುತ್ತೆ, ಸ್ಕಿನ್ ಟೈಪಲ್ಲಿ ಡಿಪೆಂಡ್ ಆಗಿ. ಓಕೆ, ನಾವು ನೆಗೆಟಿವ್ ಹೇಳೋಷ್ಟು ನಮಗೆ ಕೆಪಾಸಿಟಿ ಇರಬೇಕು. ಅದನ್ನು ನಾನು ಕ್ಲಿಯರ್ ಮಾಡಿದ್ದು ನಿಮಗೆ. ಏನಾರು ಆದಾಗ ಇಮಿಡಿಯೇಟಾಗಿ ಅದನ್ನು ಡಿಸ್ಕಂಟಿನ್ಯೂ ಮಾಡಿ ಐಸ್ ಕ್ಯೂಬ್ಸ್ ತೊಗೊಂಡು ರಬ್ ಮಾಡ್ಕೊಳ್ಳಿ. ಓಕೆ, ಇಷ್ಟು ಪಾಯಿಂಟ್ಸ್ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಇವತ್ತಿನ ರೆಮಿಡಿಗೆ ಬರೋದಾದರೆ, ಇದು ಸೆನ್ಸಿಟಿವ್ ಸ್ಕಿನ್ ಅವ್ರು ಮಾಡಿಕೊಳ್ಳೇಬೇಕು ವಿತ್ ಪ್ಯಾಚ್ ಟೆಸ್ಟ್. ನಾನು ಯಾಕೆ ಅಂದರೆ ಸುಮಾರಷ್ಟು ಕಮೆಂಟ್ಸ್ ನನಗೆ ಜೆಂಟ್ಸ್ ಆರ್ ಲೇಡೀಸ್ ನನಗೆ ಸೆನ್ಸಿಟಿವ್ ಸ್ಕಿನ್ದೇ ಕೇಳ್ತಿದ್ದಾರೆ. ನನಗೆ ತುಂಬ ಖುಷಿಯಾಗಿದೆ ಅಂದರೆ ನಿನ್ನೆ ವೀಡಿಯೋಲಿ ನಾನು ಹೇಳಿದೆ, ಒಂದು ಪಾಯಿಂಟ್ ಹೇಳಿದೆ. ಏನು ಹೇಳಿದೆ? ದಯವಿಟ್ಟು ನೀವು ನನ್ನ ಕಮೆಂಟ್ ನನಗೆ ಕಮೆಂಟ್ ಮಾಡೋಕ್ಕೆ ಮುಂಚೆ ನಿಮ್ಮ ಸ್ಕಿನ್ ಟೈಪ್ ಹೇಳಿ ಅಂತ. ಮ್ಯಾಮ್ ನನಗೆ ಹೆಸರು ಮರ್ತೋಗಿದೆ, ಸಾರಿ. ಅವರು ಡ್ರೈ ಸ್ಕಿನ್ನು ಪಿಗ್ಮೆಂಟೇಷನ್ ಇದೆ ಅಂತಂದರು. ಮ್ಯಾಮ್ ನಂದು ಡ್ರೈ ಸ್ಕಿನ್ನು, ನಾನು ಏನೇನು ರೆಮಿಡೀಸ್ ಹೇಳ್ತೀನೋ ಅದನ್ನು ಮಾಡ್ಕೊಳ್ಳಿ, yet again patch test. Okay ಆಯಿತು. ಡ್ರೈ ಸ್ಕಿನ್ ಅವರು ಜಾಸ್ತಿ ಕಾಫಿ ಟೀ ಕುಡಿಬೇಡಿ, ಅದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ. ನಿಮ್ಗೆ ಏನಾದ್ರು ಕುಡಿಬೇಕು ಅನಿಸ್ತೋ, ನಾನೊಂದು ಪಾನೀಯ ಮಾಡ್ದೆ ಹೇಳ್ಕೊಟ್ಟೆ, ನೀವು ಎಳ್ನೀರು ಕುಡಿಬೋದು. ಎಳ್ನೀರಿಗಿನ ಎಳ್ನೀರು ಕಾಸ್ಟ್ಲಿ ಅಂದರೆ ಬಾರ್ಲಿ ನೀರು ಕುಡೀರಿ, ಲಾವಂಚದ ನೀರು ಕುಡೀರಿ. ಓಕೆ, ಆಮೇಲೆ ಇನ್ನೊಂದು on a parallel note of it, ನಾವು ಏನೇನು ರೆಮಿಡಿ ಮಾಡ್ಕೊಳ್ತೀವಿ ಮುಖದ ಮೇಲೆ ಅದು it is some time heat. ಇವಾಗ ನಂದು ಹೀಟ್ ಬಾಡಿ, ಅದು ಹೀಟ್ ಆಗುತ್ತೆ. ಸೊ ಲಾವಂಚದ ನೀರು ಮಾಡಿಟ್ಕೊಳ್ಳಿ. ಈಗ ನಮ್ಮ ಕೆಲವೊಂದು ಸಬ್ಸ್ಕ್ರೈಬರು ಲಾವಂಚದ, ಕೆಲವರಲ್ಲ ಸುಮಾರು ಜನ ಲಾವಂಚದ ನೀರೇ ಕುಡಿತಿದ್ದಾರೆ. ಆ ನಿಟ್ಟಿನಲ್ಲಿ ನಾನು ಏನೇನು ವೀಡಿಯೋ ಮಾಡಿದೆ ಇವತ್ತು ಒಂದು ಸಲ ನೋಡಿ. ಸೌತೆಕಾಯಿ ತೊಗೊಂಡಿದ್ದೀನಿ, ಎಳೆ ಸೌತೆಕಾಯಿ ಇರಬೇಕು. ಇದನ್ನು ತೊಳ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದಿಲ್ಲ. ಓಕೆ, ಇವತ್ತು ನಾವು ಮಾಡ್ತಿರೋದು ಸೆನ್ಸಿಟಿವ್ ಸ್ಕಿನ್ಗೆ. ನಾನು ಈಗಾಗಲೇ ಹೇಳಿದ್ದೀನಿ, ಸೆನ್ಸಿಟಿವ್ ಸ್ಕಿನ್ನು ಒಂದು ಮಾಡಿದ್ರೆ ಜಾಸ್ತಿ, ಒಂದು ಮಾಡಿದ್ರೆ ಕಮ್ಮಿ ಅಂತ. ಸೊ ನಾ ಹೇಳಿದ ಪ್ರತಿಯೊಂದು ಪ್ರೊಸೀಜರು ಸ್ವಲ್ಪ ಸ್ಕಿಪ್ ಮಾಡಿದೆ ನೋಡಿ, ಆಯಿತಾ? ಸುಮಾರು ಜನ ಅದೇ ಕ್ವೆಶನ್ಸ್ನ ಕೇಳ್ತೀರಾ. ನಾನು ಸೇಮ್ ರಿಪೀಟೆಡ್ ನಾನು ಹೇಳಿರ್ತೀನಿ ವೀಡಿಯೋಲಿ ಸ್ಟೆಪ್ ಬೈ ಸ್ಟೆಪ್ಪು. ಓಕೆ, ಅದನ್ನು ಬಿಟ್ಟು ಡೌಟ್ ಇದ್ದರೆ ಕೇಳಿ, ಅದೇ ಪ್ರಶ್ನೆ ಕೇಳೋಕ್ಕೆ ಹೋಗ್ಬೇಡಿ, ಓಕೆನಾ? ಸುಮಾರಷ್ಟು ಕಮೆಂಟ್ಸ್ ಇರುತ್ತೆ. ಸೊ ಇವಾಗ ನಾನು ಸಿಪ್ಪೆ ಸಮೇತ ತೊಳೆದು ಸಿಪ್ಪೆ ಸಮೇತ ತೊಳ್ಕೊಂಡಿರೋದು.
ತುರಿತಿದ್ದೀನಿ ಅದನ್ನು. ಸೊ ಇಲ್ಲಿ ಏನು ಗಮನಿಸಬೇಕು ಅಂದರೆ, ಸೆನ್ಸಿಟಿವ್ ಸ್ಕಿನ್ಗೆ ಒಂದು ಮಾಡಿದ್ರೆ ಜಾಸ್ತಿ, ಒಂದು ಮಾಡಿದ್ರೆ ಕಮ್ಮಿ, ಆಯಿತಾ? ಆ ನಿಟ್ಟಿನಲ್ಲಿ ತುಂಬ ಹುಷಾರಾಗಿ ಪ್ರತಿಯೊಂದು ಪ್ರೊಸೀಜರು ನೀವು ಫಾಲೋ ಮಾಡಬೇಕಾಗತ್ತೆ. ಆಮೇಲೆ ಇನ್ನೊಂದು ವಿಷಯ, ನಾನು ಇದನ್ನು ಸುಮಾರು ಒಂದು ಇಡೀ ದಿನ ಫ್ರಿಜ್ಜಲ್ಲಿಟ್ಟಿದ್ದೆ ಈ ಇದನ್ನು, ಅಥವಾ ಒಂದು ಅರ್ಧ ಗಂಟೆ ಫ್ರೀಝರಲ್ಲಿ ಇಟ್ಟು ಫುಲ್ ತಣ್ಣಗೆ ಕೊರಿತಿರಬೇಕು. ಅದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕು, ತಣ್ಣಗೆ ಕೊರಿತಿರಬೇಕು ಸೌತೆಕಾಯಿ. ಫಸ್ಟ್ ಪ್ರೊಸೀಜರ್, ನಾನು ಇವಾಗ ಇದರದ್ದು ರಸನ ತಕ್ಕೊಳ್ತೀನಿ ಕಂಪ್ಲೀಟಾಗಿ. ನೋಡಿ, ಕಂಪ್ಲೀಟಾಗಿ ಇದನ್ನು ಎರಡು ಭಾಗಕ್ಕೆ ಮಾಡ್ಕೊಳ್ತೀನಿ ನಾನು. ಮತ್ತು ಇದನ್ನೇನು ಮಾಡ್ತೀನಿ ಅಂದರೆ, ಒಂದು ಸ್ಪೂನ್ ಸಹಾಯದಿಂದ ನಾನು ಇದನ್ನು ನೋಡಿ, ಇದನ್ನು ಫ್ರೀಝರಲ್ಲಿ ಇಟ್ಕೊಳ್ಳಿ ಒಂದು ಅರ್ಧ ಗಂಟೆ. ಫ್ರೀಝರು, ಫ್ರಿಜ್ಜಲ್ಲ, ಫ್ರೀಝರು, ಫೈನ್. ಇದನ್ನು ಫ್ರೀಝರಲ್ಲಿ ಇಟ್ಬಿಡಿ ಒಂದು ಅರ್ಧ ಗಂಟೆ, ಆಯಿತಾ? ಇದನ್ನು ಫ್ರೀಝರಲ್ಲಿ ಇಟ್ಬಿಡ್ತೀನಿ ನಾನೀಗ. ಈ ತುರಿ ಏನಿದೆಯೋ ಎಕ್ಸ್ಟ್ರಾ, ಅದಕ್ಕೆ ನಾನಿಲ್ಲಿ ಮುಲತಿ ಹಾಕ್ತಾಯಿದ್ದೀನಿ. ಮುಲತಿ, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ, ಬಿಳಿ ಅರಿಶಿನ. ನೋಡಿ, ಕಲರ್ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಬಿಳಿ ಅರಿಶಿನ ಇದು, ವೈಟ್ ಟರ್ಮರಿಕ್ ಮುಲತಿ. ಓಕೆ, ಎರಡು ಚಿಟಿಕೆಯಷ್ಟು ನಾನಿಲ್ಲಿ ಜಾಕಾಯಿ ಪುಡಿ ಹಾಕಿದ್ದೀನಿ, ಜಾಕಾಯಿ. ಓಕೆ, ನಟ್ಮಗ್ ಪೌಡ್ರು ನಿಮಗೆ ಅವೈಲಬಲ್ ಇದೆ. ಓಕೆ, ಇದಿಷ್ಟಕ್ಕೆ ನಾನಿಲ್ಲಿ ಪ್ರತಿಯೊಂದು ನಾನು ಏನೇನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನೋ ಎಲ್ಲ ಪ್ಯಾಚ್ ಟೆಸ್ಟ್ ಆಗಿರಬೇಕು ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ. ನೋಡಿ, ಆಲಮ್ ಒಂದೇ ಚಿಟಿಕೆ, ಅದು ಪ್ಯಾಚ್ ಟೆಸ್ಟಲ್ಲಿ ನಿಮ್ಗೆ ಆಗಿರಬೇಕು, ಆಯಿತಾ? ಇದಕ್ಕೆ ಬೇಕಾ ಇನ್ನೊಂಚೂರು ನಾನು ಇದನ್ನೇ ಹಾಕ್ಕೊಳ್ತೀನಿ, ಸೌತೆಕಾಯಿ ರಸ. ಓಕೆ, ಈ ಪೇಸ್ಟ್ನ ರೆಡಿ ಮಾಡ್ಕೊ ಆಯಿತಾ? ನೋಡಿ, ಚೆನ್ನಾಗಿ. ಈಗ ಇದಕ್ಕೆ ಏನು ಮಾಡೋದು ಅಂತ ಹೇಳ್ತೀನಿ. ಈ ಸೌತೆಕಾಯಿ ರಸಕ್ಕೆ ನೋಡಿ, ಕಾಟನ್ನ ಡಿಪ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಸಾಕು. ಓಕೆ, ಇದು ತಣ್ಣಗಿದೆ. ನಾನು ಹೇಳಿದೆ ಸೌತೆಕಾಯಿನ ನಾನು ಒಂದು ದಿನ ಇಡೀ ದಿನ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅಂತ. ನೀವು ಟೈಮ್ ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಫ್ರೀಝರಲ್ಲಿ ಇಡಿ. ಬನ್ನಿ, ಇವತ್ತಿನ ವೀಡಿಯೋಗೆ ಹೋಗೋಣ. ಎಲ್ಲ ಇವತ್ತು ಪ್ರೊಸೀಜರ್ಗೆ ಹೋಗೋಣ. ಫಸ್ಟು ನಾನೇನಂದರೆ, ನಾನು ಇವತ್ತು ಈ ರೆಮಿಡಿ ಮಾಡಬೇಕಾದ್ರೆ ನಾನು ನಿನ್ನೆ ರಾತ್ರಿನೇ ಸೌತೆಕಾಯಿನ ಫ್ರೀಝರಲ್ಲಿ ಇಟ್ಬಿಟ್ಟೆ, ಆಯಿತಾ? ಅಥವಾ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಸೌತೆಕಾಯಿ ಎಲ್ಲೂ ಐಸ್ ಆಗಲ್ಲ. ಸೊ ಕಾಟನ್ನ ಡಿಪ್ ಮಾಡಿ ನೋಡಿ, ಸೌತೆಕಾಯಿ ವಿಷಯ ಹೇಳೋಕ್ಕೋದ್ರೆ, ಸೌತೆಕಾಯಿಯಲ್ಲಿ ನಮಗೆ ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ಸ್, ನ್ಯಾಚುರಲ್ ಎನ್ಸೈಮ್ಸ್ ಪ್ರತಿಯೊಂದು ಇದೆ. ಸತತವಾಗಿ ಇದನ್ನು ಯೂಸ್ ಮಾಡಿ, ನಾನು ಆಲೂಗೆಡ್ಡೆ ಹೇಳ್ಬೋದಾಗಿತ್ತು, ಇವತ್ತು ನಾನು ಮಾಡ್ತಿರೋದು ಸೆನ್ಸಿಟಿವ್ ಸ್ಕಿನ್ಗೆ. ನಾ ಹೇಳಿದೆ ಒಂದು ಮಾಡಿದ್ರೆ ಜಾಸ್ತಿ, ಒಂದು ಮಾಡಿದ್ರೆ ಕಮ್ಮಿ ಅಂತ. ಸೊ ನಾನು ಮೈಲ್ಡ್, ಇದು ಬ್ಲೀಚ್ ಅಂತಲೇ ಹೇಳೋಕ್ಕಾಗಲ್ಲ ಇದನ್ನು. ಟೊಮೆಟೊ ಆದರೂ ಬ್ಲೀಚು, ಆಲೂಗಡ್ಡೆ ಆದರೂ ಬ್ಲೀಚು, ಆಯಿತಾ? ಸೊ ನೋಡಿ, ನಾನು ವೈಪ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಸ್ವಲ್ಪ ನೋಡಿ. ಫಸ್ಟು ಮುಖನ ಹಸಿ ಹಾಲಲ್ಲಿ ವೈಪ್ ಮಾಡಿರಬೇಕು. ನಾನು ತ್ರೀ ಸ್ಟೆಪ್ಸ್ ಹೇಳ್ಕೊಟ್ಟಿದ್ದೀನಿ, ಆಯಿತಾ? ಗೊತ್ತಿಲ್ಲ ಅಂದರೆ ಕೇಳಿ, ಏನು ಹೇಮಾ ತ್ರೀ ಸ್ಟೆಪ್ಸು ಅಂತ. ಆಮೇಲೆ ಇದನ್ನು ಸ್ಕಿಪ್ ಮಾಡಿ ಇದನ್ನು ಮಾಡಿದ್ವಿ, ಇದನ್ನು ಸ್ಕಿಪ್ ಮಾಡಿ ಇದನ್ನು ಮಾಡಿದ್ವಿ ಅಂದರೆ ಏನೂ ವರ್ಕೌಟ್ ಆಗೋಲ್ಲ, ಹೇಳ್ತಾ ಇದ್ದೀನಿ ನಾನು. ನೋಡಿ, ನಾನೀಗಾಗಲೇ ಹಸಿ ಹಾಲಲ್ಲಿ ಮುಖನ ವೈಪ್ ಮಾಡಿದ್ದೀನಿ. ನಾನು ಜಾಸ್ತಿ ಡ್ರೈ ಸ್ಕಿನ್ ಇರೋದ್ರಿಂದ ಕಡಲೆ ಹಿಟ್ಟು ಯೂಸ್ ಮಾಡ್ತಿಲ್ಲ. ಸೊ ಕ್ಲೀನ್ ಮಾಡ್ಕೊಳ್ಳಿ. ಪಿಂಪಲ್ಸ್ ಇರೋರು ಮಾಡ್ಕೊಳ್ಬೋದು, ಹೈಪರ್ ಪಿಗ್ಮೆಂಟೇಷನು, ಡರ್ಮಿಸು ಎಲ್ಲರೂ ಮಾಡ್ಕೊಳ್ಬೋದು. ಯಾಕಂದರೆ ನಾವು ಸೆನ್ಸಿಟಿವ್ ಮಾಡ್ತಿದ್ದೀವಿ ಇವತ್ತಿನ ವೀಡಿಯೋ. ಓಕೆ, ಆಯಿತಾ? ಈಗ ಇದು ಹೀಗೆ ಇರಲಿ, ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಇದು ಹೀಗೆ ಫೈವ್ ಮಿನಿಟ್ಸ್ ಆಗಿದೆ. ಈಗ ಒಂದಿಷ್ಟೇ ಸ್ವಲ್ಪ ನಾನು ಸೌತೆಕಾಯಿನ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇದನ್ನು ರಬ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಓಕೆ, ಅಪ್ಲೈ ಮಾಡಿದ್ದೀನಿ. ಈಗ ಆಲಮ್ ತೊಗೊಳ್ಳಿ. ಆಲಮ್ನ ನಾನು ರಬ್ ಮಾಡ್ತಾಯಿದ್ದೀನಿ. ಆಲಮ್ ಆಲೂಗೆಡ್ಡೆ ರಸ ಜಾದು, ಬಟ್ ಸೆನ್ಸಿಟಿವ್ ಸ್ಕಿನ್ ಇರೋದ್ರಿಂದ ನಾನು ಸೌತೆಕಾಯಿ ಯೂಸ್ ಮಾಡಿದ್ದೀನಿ. ಓಕೆ, ನಮ್ಮ ಸ್ಕಿನ್ ಯಾವ ಟೈಪ್ ಇದೆಯೋ ಆ ಟೈಪ್ ನಾವು ರೆಮಿಡೀಸ್ನ ಮಾಡ್ಕೊಳ್ಬೇಕು, ಆಯಿತಾ? ಇದು ನಮ್ಮ ಆಯುರ್ವೇದದಲ್ಲೂ ಅವೈಲಬಲ್ ಇದೆ, ನೀವು ಆನ್ಲೈನಲ್ಲೂ ಬೈ ಮಾಡ್ಬೋದು. Okay, yet again patch test. ಇದನ್ನು ಶುದ್ಧೀಕರಣ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಅದೇ ಆ ಪುಡಿ ನಾನು ವೀಡಿಯೋ ಒಳಗೆ ಹಾಕಿದ್ನಲ್ಲ ಆ ಬೌಲೊಳಗೆ, ಅದು ಶುದ್ಧೀಕರಣ ಮಾಡಿರೋದು. It is ಏನಂತೀವಿ, ಅದು ಶೇಪೇ ಇಲ್ದಿರ ಒಂದು ಕ್ರಿಸ್ಟಲ್, ಅದು ಆಲಮ್. ಅದನ್ನು ತೊಗೊಂಡಿದ್ದೆ ನಾನು ಅಮೆಜಾನ್ನಲ್ಲಿ.
ಸೊ ತುಂಬ ಚೆನ್ನಾಗಿ ನೈಸಾಗಿದೆ, ಬರ್ಟಾಗಿಲ್ಲ, ಆಯಿತಾ? ಸೊ ಇದು ಅಪ್ಲೈ ಮಾಡಿ ಒಂದು ಫೈವ್ ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗ್ತೀನಿ. ಓಕೆ, ಏಯ್ಟ್ ಮಿನಿಟ್ಸ್ ಆಗಿದೆ ನಾನು ಅಪ್ಲೈ ಮಾಡಿ ಮಸಾಜ್ ಮಾಡಿ ಬಿಟ್ಟು. ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ. ಪ್ಯಾಕ್ಗೆ ನಾನು ತೊಗೊಂಡಿದ್ದು ಸೌತೆಕಾಯಿ ರಸ ಮತ್ತು ಅದರದ್ದು ತಿರುಳು ಸ್ವಲ್ಪ. ಓಕೆ, ಇಲ್ಲಿ ವೇಸ್ಟ್ ಅಂತ ನಿಮಗೇನೂ ಬರೋಲ್ಲ. ಮುಲತ್ತಿ, ಬಿಳಿ ಅರಿಶಿನ, ಓಕೆ, ಜಾಕಾಯಿ, ನಟ್ಮೆಗ್. ತಣ್ಣಕ್ಕಿತ್ತಲ್ವ ಸೌತೆಕಾಯಿ ರಸ, ಸೊ ಅದು ನಿಮಗೆ ಎರಡು ವಿಷಯ ಪ್ರೂವ್ ಆಗುತ್ತೆ ಸ್ಕಿನ್ನಲ್ಲಿ. ಒಂದು, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಈಗ ಆಲಮ್ನ ನಾವು ಮಸಾಜ್ ಮಾಡಿರೋದ್ರಿಂದ ಬ್ಲಡ್ ಸರ್ಕ್ಯು ಸರ್ಕ್ಯುಲೇಷನ್ ಸೂಪರ್ ಆಗುತ್ತೆ. ಆಲಮಿಂದ ಬರೀ ಬ್ಲಡ್ ಸರ್ಕ್ಯುಲೇಷನ್ ಅಲ್ಲ, ನಿಮ್ಮ ಸ್ಕಿನ್ನು ಆಲಮ್ ಥರ ಜಾದು ಆಗುತ್ತೆ. ನಾನೇ ಎಕ್ಸಾಂಪಲ್. ಒಂದಿಂದಲಾಗುತ್ತೆ? ಡೆಫಿನೆಟಾಗಿಲ್ಲ. ಸೊ ಸತತವಾಗಿ ಯೂಸ್ ಮಾಡ್ತಾನೇ ಇರಬೇಕು, ಆಯಿತಾ? ಇದನ್ನು ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸ್ಕಿನ್ ಟೈಪ್ ನಿಮ್ಗೆ ಗೊತ್ತಿಲ್ಲ ಅಂದರೆ ಒಂದು ಸಲ ನನಗೆ ಮೆಸೇಜ್ ಹಾಕಿ, ನೆನೆ ಹಾಕ್ದಂಗೆ ಕೆಲವರು. ಓಕೆ ಓಕೆ ಹೇಮಾ, ಇದು ನಮ್ಮದು ಈ ಥರ ಈ ಥರ ನಾನು ಡೆಫಿನೆಟಾಗಿ ನಿಮ್ಗೆ ಹೇಳ್ತೀನಿ. ಓಕೆ, ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫೈನ್. ಅದು ನೀವು ಪಿಗ್ಮೆಂಟೇಷನ್ ರೆಮಿಡಿ ಏನೂ ಮಾಡ್ತಿಲ್ಲ ಅಂದರೆ ನೋಡಿ, ಕಣ್ಣತ್ರ ಈ ಥರ ಇಟ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಆಯಿತಾ? ಕಣ್ಣತ್ರ ಈ ಥರ ಇಟ್ಟು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಪ್ರತಿದಿನ ಮಾಡ್ತಾ ಬನ್ನಿ. ಮೂರಿಂದ ನಾಲ್ಕು ದಿನದಲ್ಲಿ ನಿಮಗೆ ಸೂಪರಾಗುತ್ತೆ, ಫುಲ್ ಡಾರ್ಕ್ ಸರ್ಕಲ್ಸ್ ಕ್ಲಿಯರ್ ಆಗುತ್ತೆ. ಓಕೆ, ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ನಾನು ಕರೆಕ್ಟಾಗಿ ಏಯ್ಟ್ ಮಿನಿಟ್ಸ್ ಇರ್ತೀನಿ, ಜಾಸ್ತಿ ಹೊತ್ತಿರಲ್ಲ. ಕೆಲವ್ರು ಬೇಕಾದ್ರೆ ಸೆಮಿ ಡ್ರೈ ಮಾಡ್ಕೊಳ್ಳಿ. ಓಕೆ, ಜಾದು ಅಂತಲೇ ಹೇಳ್ಬೋದು ಇದು. ಸೊ ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಸೆನ್ಸಿಟಿವ್ ಸ್ಕಿನ್ ಅವರು ನೀವು ಬೇಕಾದರೆ ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಹಾಕ್ಕೊಳ್ಳಿ. ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇತ್ತು, ಬಟ್ ನಾನು ಫುಲ್ ಫೇಸ್ಗೆ ರೆಮಿಡಿ ಮಾಡಿಕೊಂಡೆ, ಆಯಿತಾ? ನೋಡಿ, ಓಕೆ, ಇನ್ನೇನು ಡೌಟ್ಸು ಕ್ಯೂರೀಸ್ ಇದೆ let me know. Sensitive skin ಅವ್ರದ್ದು ತುಂಬ ಸೂಕ್ಷ್ಮ ಚರ್ಮ. ಸೊ ಆದಷ್ಟು ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡಿ, ಪ್ರತಿಯೊಂದು ನನ್ನ ಹತ್ರ ನಿಮಗೆ ಬೇಜಾರೇ ಮಾಡ್ಕೊಳಕ್ಕೆ ಹೋಗಬೇಡಿ, ಕ್ವಶನ್ಸ್ ಕೇಳಿ, ಓಕೆನಾ?
ಹಾಲಲ್ಲಿ ಮುಖ ವೈಪ್ ಮಾಡ್ಕೊಳ್ಳಿ, ನಿಮಗೆ ರಿಸಲ್ಟ್ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಓಕೆ, ಯೂಶ್ವಲಿ ಏನಾಗುತ್ತೆ ಗೊತ್ತಾ, ಹಸುವಿನ ಹಾಲು ಸಿಕ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಈ ಸಿಟಿ ಕಡೆ ನಮಗೆ ಸಿಗಲ್ಲ, ಪ್ಯಾಕೆಟ್ ಹಾಲೇ ಸಿಗೋದು. ಅದರಲ್ಲಿ ಮಾಡಿ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಬಿಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಜಾಸ್ತಿ ನೀರು ಕುಡೀರಿ, ಲಿಕ್ವಿಡ್ ಐಟಮ್ ಜಾಸ್ತಿ ತೊಗೊಳ್ಳಿ. ನಾ ಹೇಳ್ದಂಗೆ ಸ್ಪೈಸಸ್ಸು, ಕಾಫಿ, ಟೀ ಅವಾಯ್ಡ್ ಮಾಡಿ. ಒಂದು cup coffee a day. Vitamin C ಅಂದರೆ ಪಪ್ಪಾಯ, ಸೀಬೆಹಣ್ಣು, ನಲ್ಲಿಕಾಯಿ, ಸೌತೆಕಾಯಿ, ದಾಳಿಂಬ್ರೆ. Especially for ladies, not only for pigmentation. ಇವಾಗ ಯಾರ್ಯಾರು ಫಾರ್ಟಿ ತರ್ಟಿ ಫೈವ್ ರಕ್ತಹೀನತೆ ಇರುತ್ತೆ, ಬಾಡೀಲಿ ಏನಂತೀವಿ ಸ್ಟ್ರೆಂತ್ ಇರಲ್ಲ, ಫೇಸ್ ಗ್ಲೋ ಇರಲ್ಲ. ನೋಡಿ, ಸೊ ಇವತ್ತಿನ ವಿಡಿಯೋ ಸೆನ್ಸಿಟಿವ್ ಸ್ಕಿನ್ ಇದ್ದು ಪಿಗ್ಮೆಂಟೇಷನ್ ಇರೋರಿಗೆ, ಸೆನ್ಸಿಟಿವ್ ಸ್ಕಿನ್ನವ್ರಿಗೆ ನಾವು ಏನೇನು ರೆಮಿಡಿ ತೋರಿಸಿದ್ದೀವೋ ಅದು ಎಲ್ಲರೂ ಮಾಡ್ಕೊಳ್ಬೋದು. Hyper pigmentation, epidermis, dermis, spot, butterfly ಪ್ರತಿಯೊಬ್ಬರು. ಬಟ್ ನಾ ಹೇಳ್ದಂಗೆ ಇದು ಫ್ರಿಜ್ಜಲ್ಲೇ ಇಡಬೇಕು, ಇದು ಹಸಿ ಹಾಲೇ ಯೂಸ್ ಮಾಡಬೇಕು, ಇಲ್ಲಿ ಆಲೂಗೆಡ್ಡೆ ಯೂಸ್ ಮಾಡೋಂಗಿಲ್ಲ. ಇಲ್ಲ ನಾನು ಕೆಲವ್ರು ಕೇಳ್ಬೋದು, ಹೇಮಾ ಆಲೂಗೆಡ್ಡೆ ಯೂಸ್ ಮಾಡ್ಬೋದಾಯ್ತಲ್ಲ, ಬಟ್ ನಾವು ಸೆನ್ಸಿಟಿವ್ ಸ್ಕಿನ್ ಮಾಡೋದ್ರಿಂದ ನಾವು ಆದಷ್ಟು ಮೈಲ್ಡ್ ಆ್ಯಂಡ್ ಮೈಲ್ಡ್ ವಸ್ತುಗಳನ್ನ ತಗೊಳ್ಬೇಕು. ಅದರಲ್ಲಿ ಸೌತೆಕಾಯಿ ರಸ, ನ್ಯಾಚುರಲ್ ಎನ್ಸೈಮ್ಸ್ ಇದೆ, ಓಕೆ, ಝೀರೋ ಬ್ಲೀಚ್ ಇದೆ ಅದರಲ್ಲಿ. ಓಕೆ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದೆ. ಯಾಕೆಂದರೆ ಒಂದು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಲಿ, ಎರಡನೇದು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆದರೆ ಸ್ಕಿನ್ನು ಗ್ಲೋ ಆಗುತ್ತೆ, ಶೈನಿಂಗ್ ಬರುತ್ತೆ. ಆಲಮ್ ಜಾದೂನೂ ಇದೆ ಇವತ್ತು, ಆಲಮು ಪಿಗ್ಮೆಂಟೇಷನ್ ತೆಗ್ದಿದೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Like, share, subscribe ನೀವು ಯಾವಾಗಲೂ ಮಾಡೇ ಮಾಡ್ತೀರಾ ಅಂತ ನನಗೆ ಗೊತ್ತು. ಯೂಟ್ಯೂಬ್ ಹೈಪ್ ಕೊಟ್ಟಿದ್ದು ದಯವಿಟ್ಟು ಹೈಪ್ ಮಾಡಿ. ನಿಮ್ಗೆ ಏನೇ ಕ್ಯೂರೀಸ್ ರಿಗಾರ್ಡಿಂಗ್ the pigmentation ಇದ್ದರೆ ಫೀಲ್ ಫ್ರೀ ಟು ಕಮೆಂಟ್, ನಾನು ಡೆಫಿನೆಟಾಗಿ ರಿಪ್ಲೈ ಮಾಡ್ತೀನಿ. ನಾನು ಸ್ವಲ್ಪ ಬಿಸಿ ಇದ್ದರೆ ನಿಮ್ಗೆ ಗೊತ್ತಲ್ಲ, ಇಲ್ದರೆ ರಿಪ್ಲೈ ಮಾಡಲ್ಲ. ನಾನು ಫ್ರೀ ಇದ್ದಾಗ ಡೆಫಿನೆಟಾಗಿ ಅವತ್ತಿಂದ ಅವತ್ತು ಅಥವಾ ನೈಟ್ ಒಳಗೆ ನಾನು ಮಾಡಿಬಿಡ್ತೀನಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ಲಾ, ನಾನು ಸಕ್ಕತ್ತಾಗಿ ಬಂದಿ. ಓಕೆ, ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ಲಾ, ಹೋಗಿ ಬರಲ್ಲ. Thank you for watching.